ಫ್ರೆಂಡ್ಸ್, ನಾನು ಈಗ ಪೋಸ್ಟ್ ಆಫೀಸಿಂದ ಒಂದಿಷ್ಟು ಪೋಸ್ಟ್ ಬಂದು ವಾಪಸ್ ಹೋಗಿದ್ವಾ, ಅವನ್ನೆಲ್ಲ ತೊಗೊಂಡು ಬಂದೆ. ಆ್ಯಕ್ಚುಲಿ ಇದ್ರಾಗ ಸೀಡ್ಸ್ ಅದಾವು. ನನಗೆ ಹೀಗೆ ಫೇಸ್ಬುಕ್ಕಲ್ಲಿ ಈ ಗ್ರೂಪ್ಸ್ ಇರ್ತಾವಲ್ಲ, ಗಾರ್ಡನಿಂಗ್ ಗ್ರೂಪ್ಸ್ದಲ್ಲಿ ಹಾಗೆ ಒಬ್ಬರು ಪರಿಚಯ ಆಗಿದ್ರ. ಅವರು ಅಂದರೆ ಹಿಂಗೆ ಶೇರ್ ಮಾಡೋರು ಇದ್ರ, ಅದು ನಮ್ಮ ಹತ್ರ ಯಾವ ಇದಾವೆ, ಅವ್ರ ಹತ್ರ ಯಾವ ಇದಾವೆ ಅಂತ ಹೇಳಿ. ಹಿಂಗೆ ಸೊ ಅವ್ರ ಕಡೆಯಿಂದನೇ ಅವರು ತಮ್ಮ ಗಾರ್ಡನ್ನಾಗ ಯಾವ ಇದಾವ ಮತ್ತು ನನ್ನ ಹತ್ರ ಯಾವ ಇದಾವ ಅಂಥೇಳಿ ನಾವು ಒಬ್ರಿಗೊಬ್ರು ಶೇರ್ ಮಾಡ್ಕೊಂಡು ಅವ್ರು ಇಷ್ಟೊಂದು ಸೀಡ್ಸನ್ನು ಕಳಿಸಿದ್ದಾರೆ. ಯಾವ್ಯಾವ ಇದಾವೆ ಗೊತ್ತಿಲ್ಲ. ಆಲ್ಮೋಸ್ಟ್ ತರಕಾರಿದು ಮತ್ತು ಇದ್ರದ್ದು ಅಂತ ಹೇಳಿದಾರೆ, ಹೂವಿಂದ ಅಂತ ಹೇಳಿದಾರೆ. ಸೊ ನೋಡೋಣ ಯಾವ್ಯಾವ ತರಕಾರಿ ಯಾವ್ಯಾವ ಹೂವಿನ ಕಳಿಸಿದಾರೆ ಅಂಥೇಳಿ. ಇವು ಬೆಂಡೆಕಾಯಿ ಇದ್ದಾವೆ, ಇವು ಅಪರಾಜಿತ ಇದ್ದಾವೆ. ಇದು ಯಾವುದೋ ತರಕಾರಿ ಇದಿರಬೇಕು. ಇದು ಇದೆ, ಯಾವುದಿದು, ಏನಂತೀವಿ ಇದಕ್ಕೆ? ಅಪರಾಜಿತ, ಇದು ಯಾವುದಪ್ಪ ನೋಡ್ರಿ, ಹೇಳೋಕ್ಕೆ ಬರೋಲ್ಲ. ಪಾರಿಜಾತ, ಪಾರಿಜಾತ ಹೂವಿನ ಬೀಜವು. ಇದರಲ್ಲಿ ಏನಿದಾವ? ಸೊ ಇವು ಮಾರ್ನಿಂಗ್ ಗ್ಲೋರಿ ಇದಾವೆ. ಮಾರ್ನಿಂಗ್ ಗ್ಲೋರಿದು ಡಬಲ್ ಪೆಟ್ಲಾಗ ಬರ್ತಾವಂತ ಅವ್ರ ಬಲ್ಲಿ ಕಳ್ಸಿದ್ರು. ಭಾರಿ ಇದ್ದು. Multi petal pink, multi petal pink ಅಂತ ಬರ್ದಾರೆ ಮಾರ್ನಿಂಗ್ ಗ್ಲೋರಿ. ಸೊ ಇದು ಭಾಳ ಸೇವ್ ಮಾಡಿ ಇಟ್ಕೋಬೇಕು ನಾ ಇದು. ಅದಾದಮೇಲೆ ಇವು ಯಾವ ಕಳ್ಸಿದಾರ, ಇವು ಯಾವ ಇದಾವೇನೋ ಗೊತ್ತಿಲ್ಲ, ನೋಡ್ಬೇಕು. ಎಲ್ಲ ತೆಗೆದು ನೋಡ್ತೀನಿ ಒಂದೊಂದೇ ಒಂದೊಂದೇ. Mix seeds, white and orange, mini sun rose, mini mini ಯಾವುದೋ ಇದೆ. ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಪೂರ್ತಿ. ಸೊ ಇದ್ರೊಳಗೆ ಹಾಕಿದ್ರೆ ಅನ್ಸುತ್ತೆ. ಇವೆಲ್ಲ ಬಿಚ್ಚಿದಾವ. ಸೊ ಸೀಡ್ಸು ಆ ಕಡೆ ಈ ಕಡೆ ಆಗುತ್ತಾ. ಈಗ ನಾನು ಸ್ವಲ್ಪ ನಿಧಾನಕ್ಕೆ ತೆಗಿತೀನಿ. ಓ, ಇದು ಬಾಲ್ಸಮ್ ಇದೆ, ಬಾಲ್ಸಮ್ ಇದೆ. ಸೊ ಓಕೆ, ಎಲ್ಲನೂ ತೆಕ್ಕೊತೀನಿ. ಇದು ಇವೇನಪ್ಪ ಕುಸ್ಬಿ ಥರ ಇದಾವ, ಇವೇನಿದಾವೆ ನೋಡ್ಬೇಕು. ಇವು ಕುಸ್ಬಿನೇ ಅನ್ಸ್ಲಿಕತ್ತಾವ ನನಗವು. ಬೆಂಡೆಕಾಯ್ದು ಗೊತ್ತಾಯ್ತು. ಇವು ಎದ್ರದ್ದು ಅದಾವು? ಇವು ಹಸಿರು ಕಲರ್ದು, ಹಸಿರು ಕಲರ್ದು ಇದೆ. ಇದು ನಂಗಂತೂ ಗೊತ್ತಿಲ್ಲ. ಇವೇನೋ ಬೀನ್ಸ್ ಇರ್ಬೋದೇನೋ, ಇವು ಬಟಾಣಿ ಇರ್ಬೋದು, ಹಸಿರು ಬಟಾಣಿ ಇದೆ.
ಏನೋ ಒಂಥರ ಚಪ್ ಚಪ್ಟ ಬೇರೆ ಅದಾವಲ್ಲ, ನೋಡ್ಬೇಕು ಎಲ್ಲನೂ ಒಂದೊಂದು ಸತಿ ಹಾಕಿ ನೋಡಿದ್ಮೇಲೆ ಗೊತ್ತಾಗುತ್ತೆ. ಸೊ ಅದಲ್ಲದೆ ಒಂದಿಷ್ಟು ಗಿಡಗಳನ್ನು ತರಿಸ್ಕೊಂಡು ನಾನು. ಸೊ ಇದನ್ನೂ ಓಪನ್ ಮಾಡ್ತೀನಿ ನಾನು, ಸೀಸರ್ ಬೇಕು, ಸೀಸರ್ ತಂದು ಓಪನ್ ಮಾಡ್ತೀನಿ. ಫ್ರೆಂಡ್ಸ್, ಇವರು ಒಂದಿಷ್ಟು ಸೀಡ್ಸ್ ಕಳ್ಸ್ಯಾರ, ವಿಂಕಲ್ ಸೀಡ್ಸ್ ಹೇಳಿದ್ದೆ ಪಾಪ ನಾನು, ಅವರು ಕಳ್ಸಿದಾರೆ ಅದು. ಅದರಲ್ಲದೆ ಇವು 4 ಪ್ಲ್ಯಾಂಟ್ ಏನಿದಾವಲ್ಲ ಇವು 4 ಕಳ್ಸಿದಾರೆ. ಸೊ ಇದನ್ನು ಫುಲ್ ಓಪನ್ ಮಾಡ್ತೀನಿ. ಸೊ ನಾನು ಅಡೇನಿಯಂ ಗಿಡ ತರ್ಸೀನಿ ಬೇರೆ ಬೇರೆ ಕಲರ್ದು. ಇದು ಒಂದು ಮಲ್ಟಿ ಪೆಟಲ್ ಅದೇ, ಮಲ್ಟಿ ಪೆಟಲ್ ಅದೇ. ಇದು ನಾನು ರೆಡ್ ಅಂತ ಹೇಳಿದ್ದೆ, ಇದು ಯಾಕೋ ಪಿಂಕ್ ಬಂದದ ಅನ್ಸ್ಲಿಕ್ಕತ್ತದ ನನಗಿದು ಪಿಂಕ್ ಅದ. ಆಮೇಲೆ ಇವಂತೂ ಭಾಳ ಸಣ್ಣ ಪ್ಲ್ಯಾಂಟು, ಯಾವಾಗ ನನ್ನ ಬಲ್ಲಿ ಬರಬೇಕು ಇಲ್ಲೋ ನೋಡಬೇಕು. ಸೊ ಹಾಕಂತೂ ನೋಡೋಣ. ಗ್ರಾಫ್ಟೆಡ್ ಅವ ಇವೆಲ್ಲ. ಸೊ ಇಷ್ಟು ಪ್ಲ್ಯಾಂಟುಗಳು ಬಂದವು ನಾನು, ಹೊಸ ಪ್ಲ್ಯಾಂಟು, ಸೀಡ್ಸು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ನಾನು ಹೂವುಗಳನ್ನು ತೆಗೆಯೋಣ ಅಂಥೇಳಿ ಸಾಕಷ್ಟು ಹೂವು ಬಂದವ. ಸೊ ಟೈಮ್ 9 ಗಂಟೆ ಆಗಲೇ ಎಷ್ಟು ಬಿಸಿಲೈತೆ ನೋಡಿರಿ. ಪೂಜೆಗೆ ಹೂವು ಬೇಕಾಗಿತ್ತು ಒಂದಿಷ್ಟು. ಸೊ ಪಿಂಕ್ ಕಲರಲ್ಲಿ ಎಷ್ಟು ಚೆನ್ನಾಗಿ ಬಂದದ ಇದು. ಸೊ ಯಾವಾಗೂ ಗಿಡದಾಗ ಒಂದಿಷ್ಟು ಹೂ ಬಿಡ್ಬೇಕಂತ, ಎಲ್ಲನೂ ತೆಗಿಬಾರ್ದಂತ, ಬೇರೆ ಬೇರೆ ಹೂವು ಬಿಟ್ರಾಯಿತು. ಸೊ ಈ ಮೋಗ್ರ ಗಿಡಗಳೆಲ್ಲ ಆಲ್ಮೋಸ್ಟ್ ಎಲ್ಲನೂ ಕಡಿಮೆ ಆಗೈತೆ. ಇನ್ನೇನು ಹೊಸ ಚಿಗುರು ಬಂದು ಮತ್ತೆ ಹೂ ಬರಬೇಕು. ಸೊ ಚಿಗುರು ಅಷ್ಟೇ ಇಲ್ಲಿ ನೋಡ್ರಿ ಬರ್ತಾಯಿದೆ ಹೊಸ ಚಿಗುರು, ಅಲ್ಲಲ್ಲಿ ಕಾಣಿಸ್ತದೆ. ಹೊಸ ಚಿಗುರು ಬಂದಮೇಲೆ ಮತ್ತೆ ತಿರ್ಗಾ ನೀಟಾಗಿ. ಸೊ ಇದ್ರಲ್ಲಿ ನೋಡ್ರಿ ಎಷ್ಟೆಲೆ ಬಂತು. ಈಗ ಸ್ವಲ್ಪ ದಿವಸದಲ್ಲೇ ಇದರಲ್ಲಿ ಎಲೆನೇ ಇರಲಿಲ್ಲ. ಆಮೇಲೆ ಈಗ ನಾನು ಕಿಚನಿಂದ ಒಂದು ಸ್ವಲ್ಪ ನೀರು ತಂದು ಏನು ತರಕಾರಿ ಮಾಡಿದ್ನಲ್ಲ ಅದನ್ನು, ಸೊ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಕೊಟ್ರಾಯಿತು. ಆಮೇಲೆ ಇವೆಲ್ಲ ಏನಿದಾವಲ್ಲ, ಇದು ತಾನೇ ಗೊಬ್ಬರ ಆಗುತ್ತೆ ಮೇಲೆ ಅಂಥೇಳಿ ಅದು ನಾನು ಹಾಗೆ ಇದು ಮಾಡಿದ್ದು. ಸೊ ಇದು ಇದರಲ್ಲಿ ನೋಡುಗಳು ಬೇರೆ ಬರ್ತಾವೆ ನೋಡ್ರಿ, ಈ ಥರ ಬರ್ತಾವೆ. ಅದರಲ್ಲಿ ಇಲ್ಲ ಮೂರು ಮೂರೇ ಬರ್ತಿದ್ವು. ಸೊ ಇದರಲ್ಲಿ ಒಂಥರ ಬೇರೆ ಬರ್ತಾವೆ. ಸೊ ಇದು ವೆರೈಟಿನೂ ಬೇರೆ ಐತೆ, ಇದು ಬಳ್ಳಿ ವೆರೈಟಿ, ಬಳ್ಳಿ ಬರೋಂಥದ್ದು. ಇದು ಮಾರ್ನಿಂಗ್ ಗ್ಲೋರಿ ಸಣ್ಣ ಬರ್ತವೆ ಫ್ಲವರ್, ಯಾಕಂದರೆ ಈಗ ಸೀಸನಲ್ಲೆಲ್ಲ. ಆಮೇಲೆ ಈ ನಾನು ಗಿಡ ತಂದಿರೋದನ್ನು ರಿಪೋರ್ಟ್ ಮಾಡ್ಕೊಂಡೀನಿ. ಸೊ ಇವು ಬೇರೆ ಬೇರೆ ಕಲರ್ಸ್ದು ನಾನು ಆರ್ಡ್ರ್ ಮಾಡ್ಕೊಂಡು ತಂದಿದ್ದೆ. ಇದು ನೋಡಿರಿ ರೆಡ್ ಕಲರ್, ಇದ್ರದ್ದು ಇಲ್ಲೇ ಹಾಕಿನಿ red colour flower multi petal. So ಇದನ್ನು ಹಿಂಗೆ ನಾನು ಇಲ್ಲೇ ನಿನ್ನೆನೇ ರಿಪೋರ್ಟ್ ಮಾಡ್ಕೊಂಡೀನಿ. ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ಸ್ವಲ್ಪ. ಆಮೇಲೆ ಒಂದಿಷ್ಟು ಗಿಡಗಳು ಫಾಸ್ಟಾಗಿ ಎಲ್ಲ ಗ್ರೋತ್ ಆಗ್ಲಿಕ್ಕತ್ತವೆ. ಇದು ಮೊನ್ನೆ ನಿಮ್ಮ ಜೊತೆಗೆ ಶೇರ್ ಮಾಡಿದ್ನಲ್ಲ ಅದು.
ಸೊ ಸ್ವಲ್ಪ ಸಪೋರ್ಟ್ ಸಿಕ್ಕರೆ ಸಾಕು, ನೀಟಾಗಿ ಬೆಳ್ಕೊಂಡು ಹೋಗ್ತಾವೆ ಆ ಕಡೆ ಈ ಕಡೆ. ಸೊ ಇದನ್ನು ಇಲ್ಲೇ ಹಬ್ಸಿದ್ರೆ ಆಯ್ತಂತ ಇಲ್ಲೇ. ಸೊ ಅಲ್ಲೇ ಅದಕ್ಕೆ ಹತ್ಕೊಂಡು ಹೋಗುತ್ತಾವೆ. ನಿನ್ನೆ ಮೊನ್ನೆ ರೆಡ್ ಕಲರ್ ಅಂತೂ 10 ಹೂವು ಬಂದಿದೆ ಎಲ್ಲ ಗಿಡ ಸೇರಿ. 4-5 ಗಿಡ ಇದಾವಲ್ಲ ಅವೆಲ್ಲ ಸೇರಿಕೊಂಡು. ಆಮೇಲೆ ಇದು ನೋಡಿರಿ, ಇದರಲ್ಲೂ ಇವಾಗ ಚಿಗುರು ಬಂದು ಹೂ ಬರೋಕ್ಕೆ ಸ್ಟಾರ್ಟ್ ಆಗ್ಯಾವ. ಇದು ಸೀಸನ್ ಇವಾಗ, ಇನ್ನು ಫುಲ್ ಮಳೆಗಾಲದವರೆಗೂ ಇದು ಹೂ ಬರ್ತಾವೆ. ಡಾರ್ಮೆನ್ಸಿನಾಗ ಅಷ್ಟೇ ಹೂ ಬರಲ್ಲ ಅವು. ಸೊ ಇದು ನೋಡಿರಿ, ಇಲ್ಲಿ ಪಕ್ಕದಾಗ ಬಂದ್ರೇ ಘಮ್ಮ ಅಂತ. ಸೊ ಅಷ್ಟು ಪರಿಮಳ ಇರುತ್ತೆ ಅದರಲ್ಲಿ. ನೋಡಿರಿ, ಇದು ಫ್ಲವರ್ಸ್ ನಾಲ್ಕು ಬಂದವು, ನಾನು ತೆಕ್ಕೊತೀನಿ. ಸೊ ಇದು ನಿನ್ನೆ ಅರಳಿತ್ತು, ನಾನು ನೋಡಿಲ್ಲ, ಆಮೇಲೆ ನೋಡಿದೆ, ಇರಲಿ ಬಿಡು ಗಿಡದಲ್ಲೇ ಅಂಥೇಳಿ ಇಟ್ಟಿದ್ದೆ. ಇನ್ನು ಇದರಲ್ಲೇನು ಹೂ ಬರ್ತಾಯಿದ್ವಲ್ಲ, ನಾನು ಅದ್ರದ್ದು ಸ್ವಲ್ಪ ಅಬ್ಸರ್ವ್ ಮಾಡ್ತಾನೇ ಇದ್ದೀನಿ, ಅಂದರೆ ಏನು ಎತ್ತ ಅಂಥೇಳಿ. ಚಿಗುರು ಹಾಗೆ ಬಂದಿದೆ. ಸೊ ಇನ್ನೂ ಸಣ್ಣ ಸಣ್ಣದು ಆ ಥರ ಹಾಗೆ ಬರ್ತಾನೆ ಇದ್ದಾವೆ. ಇವು ಸ್ವಲ್ಪ ದೊಡ್ಡವಾಗಿ ಹೂವು ಅರಳಬೇಕು, ಅರಳಿ ಕಾಯಿ ಹಿಡಿತಾವೋ ಇಲ್ಲ ನೋಡಬೇಕು. ಸೊ ಇನ್ನು ಸ್ವಲ್ಪ ಗಿಡಗಳಿಗೆ ನೀರು ಕೊಡ್ತೀನಿ. ಆಮೇಲೆ ಇದೊಂದು ವೆರೈಟಿ. ಸೊ ಇದು 100 ರುಪೀಸಿಗೆ ಕೊಟ್ಟಿದ್ದ ನನಗೆ. ಅವನ ಹತ್ರ ಕೇಳಿದಾಗ ಹೌದು ಇದು ಪಿಂಕ್, ಲೈಟ್ ಪಿಂಕ್ ಶೇಡೆಡ್ ಅಂತ ಹೇಳಿದ್ದ. ಬಟ್ ನಾನು ಏನೋ ನೋಡೋಣ ಏನೋ ಅಂತ ಹಚ್ಚಿಲ್ಲ ಅದಕ್ಕೆ ನಾನು ಅದು, ಯಾಕಂದ್ರೆ ಹೂ ಬಂದು ಬರತ್ತನ ಅದ್ರದ್ದೇನು ಗ್ಯಾರಂಟಿ ಇಲ್ಲ ಅಂಥೇಳಿ ನಾನು ಹಾಕಿರಲಿಲ್ಲ. ಸೊ ಆಮೇಲೆ ಇವು 2 ದಿವಸ ಆಯಿತು, ಇನ್ನೇನು ಉದುರ್ತವೆ. ಈಗ ಟೈಮ್ ಒಂದಾಗೈತೆ. ನಾನು ಸ್ವಲ್ಪ ಸ್ವಲ್ಪ ಗಿಡಗಳಿಗೆ ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ನಾನು ಕೆಳಗೆ ಹೋಗ್ತೀನಿ. ಆಮೇಲೆ ಇನ್ನೊಂದು ಬ್ಯೂಟಿಫುಲ್ ಫ್ಲವರ್ ತೋರಿಸ್ಬೇಕು ನಿಮಗೆ. ಇಲ್ಲಿ ನೋಡಿರಿ, ಹಾಲಿಹುಕ್ ಫ್ಲವರ್ಸ್ ಎಷ್ಟು ಚಂದ, ಏನು ಕಲರು, ಬಾಬಾ. ಇದು ಸೀಟು ನನ್ನ ಹತ್ರ ಮೊದಲು ಒಂದು 2-3 ಕಲರ್ ಇದ್ವು, ಆಮೇಲೆ ಎಲ್ಲೋಗಿದ್ವೇನೋ ಸಿಕ್ಕಿರಲಿಲ್ಲ. ಒಂದಿಷ್ಟು ಉಳಿದಿರೋದೆಲ್ಲ ಸೀಡ್ಸ್ ತಂದು ಹಾಕಿದ್ನಲ್ಲ, ಅದರಲ್ಲಿ ಇದೊಂದು ಗಿಡ ಬಂತು. ಬಂದಮೇಲೆ ನಾನು ಎಷ್ಟು ದಿನ ಆಯ್ತು ಫ್ಲವರೇ ಬರಲಾಗ್ಯಾವ ಅಂತ ಹಾಗೆ ಬಿಟ್ಟಿದ್ದೆ. ಒಂದು ಸತಿ ತೆಗೆಯೋಣ ಅನಿಸ್ತಿತ್ತು, ಒಂದು ಸತಿ ಇರಲಿ ಅನಿಸ್ತಿತ್ತು, ಬಟ್ ಬಿಟ್ಟೆಲ್ಲ. ಚೆನ್ನಾಗಿ ಹೂವು ಬಂದವು ನೋಡಿರಿ ಹಾಲಿಹುಕ್. ಏನು ಕಲರ್ ಐತಪ್ಪ ಅಂದರೆ, ಇದನ್ನು ಸರಸ್ವತಿ ಕಲರ್ ಅಂತಾರೆ, ಪರ್ಪಲ್ ಕಲರು ಎಲ್ಲ. ಇಲ್ಲೆಲ್ಲ ಇನ್ನೂ ಚಿಗುರು ಮೊಗ್ಗು ಎಲ್ಲ ಬರಾಕತ್ತಾವ. ಸೊ ಕೆಳಗಡೆ ನೋಡ್ಬೇಕು, ಎಷ್ಟು ದಿವಸದಿಂದ ಅದನ್ನು ನಾನು ಕಾಯ್ಕೊಂಡೆ ಗೊತ್ತಾ, ಬ್ಯಾಡ ತೆಗಿಯಮ್ ತೆಗಿಯಮ್ ಅಂದ್ಕೊಂಡಿದ್ದೆ ಲಾಸ್ಟ್ ಮೂಮೆಂಟ್ವರೆಗೂ. ಸ್ವಲ್ಪ ಮಗ್ಗಿ ಕಾಣಿಸ್ವಲ್ಲ, ಅವಾಗ ನೋಡೋಣ ಬರ್ಬೋದೇನೋ ಅಂದ್ಕೊಂಡು ನಾನು ಹಿಂಗೆ ಬಿಟ್ಟಿದ್ದೆ ಇದ್ರಲ್ಲಿ. ಸೊ ಇನ್ನು ತೊಂಡೆಕಾಯಿ ಹೊಸ ಚಿಗುರು ಬಂದು ಮತ್ತೆ ಅಲ್ಲಿ ನೋಡ್ರಿ ಕಾಯಿಗಳು ಅಲ್ಲೊಂದು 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 ಆಗ್ಲಿಕತ್ತಾವು. ಸೊ ಗಿಡ ಇನ್ನೂ ಸ್ವಲ್ಪ ಬೆಳಿಬೇಕಿದೆ ನೀಟಾಗಿ.
ಇದೊಂದು. ಆಮೇಲೆ ಈ ಬದನೆಕಾಯಿ ಗಿಡದಲ್ಲೆಲ್ಲ ಹುಳಗಳು ಹೋಗಿದಾವ. ಸೊ ಮತ್ತು ಇದೆಷ್ಟು ಚಿಗುರತ್ತೆ ನೋಡಿರಿ, ಪಾಲಕ್ ಎಷ್ಟು ಚಿಗುರತ್ತೆ. ಸೊ ಮತ್ತೊಂದು ದಿನ ಅದು ತೆಗಿಬೇಕು. ಇನ್ನು ಹೊಸ ಫ್ಲವರಲ್ಲಿ ಇದೊಂದು ಫ್ಲವರ್ ಅರಳಿದೆ ನೋಡಿರಿ. ಇದು ಒಂದು ಹಣ್ಣಿಂದು, ಇದು ಯಾವುದು ಹಣ್ಣಿನ ಗಿಡ ನೆನಪೇ ಬರ್ತಾ ಇಲ್ಲ ಇದು. ಸೊ ಅದರದ್ದು ಇದು 2 ವರ್ಷ ಆದಮೇಲೆ ಈ ಸತಿ ಫ್ಲವರ್ ಬಂದದೆ ನೋಡ್ರಿ. ಫ್ಲವರ್ ಇವು ಮೊಗ್ಗಿ ಫ್ಲವರ್ ಅರಳಿದ ಮ್ಯಾಗ ಎಷ್ಟು ಚಂದ ಕಾಣಕತ್ತದ ಅಂತ. ಆಮೇಲೆ ಈ ಕಡೆ ಎಲ್ಲ, ಈ ಕಡೆ ಇದು ನಿನ್ನೆ ಈ ಗಿಡದಲ್ಲೆಲ್ಲ ಫ್ಲವರ್ ಬಂದಿದ್ವಲ್ಲ, ಹಂಗಾಗಿ ಜಾಸ್ತಿ ಬಂದಿದ್ವು. ಇವೆಲ್ಲ ರೆಡ್ ಕಲರ್, ಇವೆಲ್ಲ ಕಟಿಂಗಿಂದ ಗ್ರೋ ಮಾಡಿದ್ದು ನೋಡ್ರಿ ನಾನು. ಇನ್ನು ಅದಾದಮೇಲೆ ಈ ಕಡೆ ಬಂದರೆ ಇವು ಫ್ಲವರ್ಸ್ ಅಂತೂ ಇನ್ನೂ ಕಂಟಿನ್ಯೂ ಆಗಿ ಹಾಗೆ ಇದಾವೆ. ಇಲ್ಲ ನೋಡ್ರಿ ಎಷ್ಟು ಬಂದಾವ ಸ್ಟಿಕ್ ಇದರಲ್ಲಿ, 2-3 ಆಗಲೇ ಕಿತ್ತಾಕಿದ್ದು ನಾನು. ಆಮೇಲೆ ಇನ್ನು ಹೊಸ ಹೊಸ ಸ್ಟಿಕ್ಕು ಇದರಲ್ಲಿ ಬರ್ಲಿಕ್ಕದಾವ ನೋಡ್ರಿ. ಇನ್ನು ರೆಡ್ ವೈಟ್ ಕಲರಲ್ಲಿ ಇನ್ನೊಂದು ಎಷ್ಟು ಬೆಳಿಬೇಕು, ಬೆಳೀತಾ ಇಲ್ಲ ಅವು. ಇನ್ನೊಂದು ಇದರೆಲ್ಲ ಬಂದಿತ್ತಲ್ಲ ಹೊಸದೊಂದು, ಆ ಕಡೆ ಐತೆ, ಇಲ್ಲಿ ಬಂದಿದೆ ಇದು. ಇದು ಮೇ ಬಿ ವೈಟ್ ಇರ್ಬೋದೇನೋ ಅನ್ಕೋತೀನಿ. ಈ ಕಡೆ ಇದು ಎಲ್ಲ ಇನ್ನೂ ಬಂದಿಲ್ಲ. ಸೊ ಬದನೆ ಗಿಡ ಅಂತೂ ಮಸ್ತಾಗಿ ಬಂದವೆ ಈ ಸರಿ, ಯಾಕಂದರೆ ಕೆಳಗೆ full waste, kitchen waste, garden waste. So ಇವೊಂದಿಷ್ಟು ಎಲೆಗಳನ್ನ ತೆಳಗಿನ ಕಟ್ ಮಾಡಿಬಿಡೋಣ ಅಂತ, ಫಾಸ್ಟಾಗಿ ಗ್ರೋತ್ ಆಗ್ತಾವೆ. ಅದರಲ್ಲೇ ಒಂದು ಸ್ವಲ್ಪ ಸ್ಲೋ ಆಗಿ ಬೆಳೀಲಿಕತ್ತವು. ಸೊ ಇದು ಗಿಡ ಯಾಕಪ್ಪ ಒಂಥರ ಡಲ್ಲಾಗೆ ನಂಗೆ ಭಾಳ ಬೇಜಾರಾಗ್ಯದ ಇದು ಗಿಡ ನೋಡಿ, ಇದಕ್ಕೆ ಏನಾಗೈತೇನೋ ಗೊತ್ತಿಲ್ಲ. ಸೊ ನಿನ್ನೆ ಫಂಜಿ ಸೈಡೆಲ್ಲ ಹಾಕಿನ ಅದ್ರ ಸಲುವಾಗಿ ನಾನು ಗಾರ್ಡನ್ನಾಗ ನೋಡಬೇಕು. ಇನ್ನು ಕರಿಬೇವು ಗಿಡನೂ ಸೀಸನ್ ಅಲ್ಲ, ಸೊ ಕರಿಬೇವು ಗಿಡನೂ ನೀಟಾಗಿ ಚಿಗಕತ್ತದ. ಇದು ಫ್ಲವರು ಬೀಜ ಬೇಡ ಅಂಥೇಳಿ ಎಲ್ಲದ್ರದ್ದು ತೆಗ್ದು ನಾನು ಈ ಥರ. ನೋಡೋಣ ಮುಂದೆ ದೊಡ್ಡದಾದಾಗ ಬೇಕಾದಾಗ ಮುಂದಿನ ವರ್ಷ ಯಾವಾಗ, ಈಗ ಸದ್ಯಕ್ಕಂತೂ ಬೇಡ ಇದು. ಸೊ ಇನ್ನು ಇವೆಲ್ಲ ಗಿಡ ರಿಪೋರ್ಟಿಂಗ್ ಮಾಡಿದ್ಮೇಲೆ ನೋಡಿರಿ ಫ್ಲವರ್ಸ್ ಎಲ್ಲದರಲ್ಲೂ ಫ್ಲವರ್ಸ್ ಬರ್ತಾ ಇದಾವೆ. ಸೊ ಇದರಲ್ಲೂ ಒಂದು ಮೊಗ್ಗು ಬಂತ ಇಲ್ಲ. ಸೊ ಇವೆಲ್ಲ ಕಿತ್ತು ಹಚ್ಚಿದ್ವಲ್ಲ, ಸ್ವಲ್ಪ ಲೇಟ್ ಮಾಡಿ ಬರ್ತಾವೆ. ಅದಕ್ಕೆ ಮುಟ್ಟಬಾರ್ದು ಸೀಸನ್ ಇದ್ದಾಗ ಅವುಗಳಿಗೆ ಜಾಸ್ತಿ ಮುಟ್ಟಿದ್ರೆ ಇದೇ ಪ್ರಾಬ್ಲಮ್. ಸೊ ಇಲ್ಲೊಂದಿದೆಯಲ್ಲ, ಸೊ ಇದು ಅಷ್ಟೇ ಚೆನ್ನಾಗಿ ಚಿಗಕತ್ತದ. ಆಲ್ಮೋಸ್ಟ್ ಹುಳ ಎಲ್ಲ ಹೋಗಿದಾವೆ. ಆನಿಯನ್ ಸೀಡ್ಸ್ ಆಗಿದ್ವು, ಆನಿಯನ್ ಸೀಡ್ಸ್ ಇಲ್ಲೇ ಬಿದ್ದು ಮತ್ತು ಅವು ಏನಾಗ್ತಾರೆ ಆನಿಯನ್ದು ಇದು ಬರ್ಲಿಕ್ಕತ್ತಾವ. ಅಲ್ಲೊಂದು ಕಲ್ಲಂಗಡಿ ಗಿಡ ಅದೇ, ಇಲ್ಲೊಂದು ಮಾರ್ನಿಂಗ್ ಗ್ಲೋರಿ. ಇನ್ನೆಲ್ಲ ಹಚ್ಚಿದ ಬದನೆ ಗಿಡ ಆಯಿತು, ಅದಾಯಿತು. ಇಲ್ಲಿ ಚೆನ್ನಾಗಿ ಬೆಳೆಯಕತ್ತಾವ. ಸಣ್ಣದಿದ್ರೂ ಪರವಾಗಿಲ್ಲ, ಚೆನ್ನಾಗಿ ಬೆಳೆಯಕತ್ತಾವ. ಅಲ್ಲೊಂದಿಷ್ಟು ಅಲ್ಲೊಂದಿಷ್ಟು ಹಚ್ಚಿನಲ್ಲ, ನಾವು ಗೊತ್ತಿಲ್ಲ ಏನಾಗುತ್ತೆ, ನಾವು ಮುಂದೆ ನೋಡಬೇಕು. ಆಮೇಲೆ ಕಲ್ಲಂಗಡಿ ಹಣ್ಣಿನ ಗಿಡ ಇದಂತೂ ಫಾಸ್ಟಾಗಿ ಬೆಳೆಯಕತ್ತೆ. ಯಾಕೆಂದರೆ ಇದ್ರಾಗೂ ಫುಲ್ಲು ವೇಸ್ಟ್ ಅದ ಕೆಳಗೆ, ಕಿಚನ್ ವೇಸ್ಟು. ಸೊ ವೇಸ್ಟು ಗೊಬ್ಬರದಾಗ ಬೆಳೆಸಿದ್ವು ಅಂದರೆ ಗಿಡಗಳು ಮಸ್ತಾಗಿ ಬೆಳಿತಾವೆ ನೋಡಿರಿ ಫ್ರೆಂಡ್ಸ್. ಅದನ್ನು ಸ್ವಲ್ಪ ನೋಡ್ಕೋಬೇಕಿದು. ಸೊ ನೋಡಿರಿ, ರೇನ್ ಲಿಲ್ಲಿ ಅಲ್ಲಂದ್ರೂ ರೇನ್ ಲಿಲ್ಲಿ ಫ್ಲವರ್ ಬಂದ, ಇದು ಸಾರಿ, ರೇನಿ ಸೀಸನ್ ಅಲ್ಲಂದ್ರೂ ಫ್ಲವರ್ ಬಂದದ ನೋಡ್ರಿ ಇದರಲ್ಲಿ. ಸೊ ಇದು ಕಾಯಿ ಹಿಡಿಯವಲ್ಲು ಉದ್ರಿಕತ್ತಾವ ಅಂಥೇಳಿ ಮೊನ್ನೆ ಒಂದು ಮೊಟ್ಟೆ ಹಾಕಿನ, ಅದಕ್ಕೆ ಒಂದು ಮೊಟ್ಟೆ ಹಾಕೀನಿ. ಸೊ ಇದೆಲ್ಲ ನಳ್ಳಲ್ಲಿ ಇಟ್ಟಿನಲ್ಲ. ನೋಡ್ರಿ, ಇದು ಫ್ಲವರ್ಸ್ ಸಣ್ಣ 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 ಮಸ್ತ್ ಅದ ಇದು ಕಲರು ಮನ ಪರವಾಗಿಲ್ಲ. ಸೊ ಇದರಲ್ಲಿ ನಾವು ಹೂ ಅರಳಬೇಕು. ಸೊ ಸದ್ಯಕ್ಕೆ ಎಲ್ಲಕ್ಕೂ ಒಂದು ಸ್ವಲ್ಪ ನಾನು ನೀರು ಹಾಕ್ಕೊಂಡು ಹೋಗ್ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಇಲ್ಲೊಂದು ಸೌತೆಕಾಯಿ ಗಿಡ ಅದ, ಇದನ್ನು ಹಿಂಗೆ ಹಬ್ಲಿ ಅಂತ ಬಿಟ್ಟಿನಿ. ಸ್ವಲ್ಪ ಆ ಕಡೆ ಬರಲಿ. ಸೊ ಓಕೆ ಫ್ರೆಂಡ್ಸ್, ಬಾಯ್. ನೋಡಿರಿ, ಇವು ತಪ್ಪಲೆ ಎಲ್ಲ ತೆಗಿತೀನಿ, ಒಂದಿನ ಹಾರ್ವೆಸ್ಟ್ ಮಾಡ್ತೀನಿ, ಮಾಡಿದಾಗ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Okay friends, bye.